ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಕೌನ್ಸೆಲಿಂಗ್ ಕೋರ್ಸಸ್ನ ಸ್ಟಾರ್ಟ್ ಮಾಡಿರೋದು ನಿಮಗೆಲ್ರಿಗೂ ಗೊತ್ತೇ ಇದೆ. ಅದರಲ್ಲಿ ನಾನು ಕೇಸ್ ಸ್ಟಡಿ ಮಾಡ್ತಿರ್ತೀನಿ ಮತ್ತು ಕೇಸ್ಗಳನ್ನು ತಗೊಂಡು ಸಾಲ್ವ್ ಮಾಡ್ತಾ ಇರ್ತೀನಿ. ಅದರಲ್ಲಿ ನನಗೆ ಹೆಚ್ಚಿನದು ಈ ನಡುವೆ ಗೊತ್ತಾಗ್ತಾ ಇರೋದು ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ಸ್. ಅಂದರೆ ನನಗೆ ಬರ್ತಿರೋ ಕೇಸಸ್ಸಲ್ಲಿ ಸುಮಾರು ಒಂದು 90% ಫ್ಯಾಮಿಲಿಯಲ್ಲಿ ಚೆನ್ನಾಗಿರೋಕ್ಕಾಗ್ತಾ ಇಲ್ಲ, ಫ್ಯಾಮಿಲಿನ ಖುಷಿಯಾಗಿಟ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಹೇಳೋದು. ಅಪ್ಪ ಇರ್ಬೋದು, ಅಮ್ಮ ಇರ್ಬೋದು, ಮಗ ಇರ್ಬೋದು, ಮಗಳಿರ್ಬೋದು ಅಥವಾ ಸೊಸೆ ಇರ್ಬೋದು, ಈ ರೀತಿ ನಡೀತಾ ಇದೆ. ಅಂದರೆ ಯಾಕೆ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ? ನಾವು ಹಿಂದಿನಿಂದ ನೋಡ್ಕೊಂಡು ಬರ್ತಾ ಇದ್ದರೆ ನಮ್ಮ ಪೂರ್ವಜರು ಈ ಫ್ಯಾಮಿಲಿ ಅನ್ನುವ ಕಾನ್ಸೆಪ್ಟಲ್ಲಿ ಎಷ್ಟು ಚೆನ್ನಾಗಿ ಬದುಕೊಂಡು ಬಂದಿದ್ದಾರೆ. ಮನೆ ತುಂಬ ಮಕ್ಕಳು, ಜಾಯಿಂಟ್ ಫ್ಯಾಮಿಲಿ, ಎಷ್ಟೊಂದು ಕೆಲಸಗಳು, ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ನಮ್ಮನ್ನೆಲ್ಲ ಬೆಳೆಸ್ಕೊಂಡು ಎಷ್ಟು ಚೆನ್ನಾಗಿ ತಗೊಂಡು ಬಂದಿರಬೇಕಾದ್ರೆ ನಮಗೆ ಈಗಿರುವ ಒಂದು ಟೈಮಲ್ಲಿ ಎಲ್ಲವೂ ನಮಗೆ ಕೈಗೆ ಸಿಗತ್ತೆ. ಆ ರೀತಿ ಇರುವಂತಹ ಕಾಲದಲ್ಲಿ ನಾವು ಯಾಕೆ ಫ್ಯಾಮಿಲಿಯಲ್ಲಿ ಚೆನ್ನಾಗಿರೋಕ್ಕಾಗ್ತಾ ಇಲ್ಲ ಅನ್ನೋದು ಒಂದು ಬಿಗ್ ಕ್ವಶನ್ ಮಾರ್ಕ್ ಅಂತ ಅನ್ಕೋಬೋದು. ಆದರೆ ಇಲ್ಲಿ ಗಮನಿಸಬೇಕಾಗಿರುವ ವಿಷಯ ಏನಪ್ಪ ಅಂದರೆ, ಪ್ರತಿಯೊಬ್ಬರಿಗೂ ಆಸೆ ಇದೆ, ನನ್ನ ಫ್ಯಾಮಿಲಿ ಚೆನ್ನಾಗಿರಬೇಕು, ನಾನು ಮನೆಯಲ್ಲಿ ಖುಷಿಯಾಗಿರಬೇಕು, ಎಲ್ಲರ ಜೊತೆ ಎಂಜಾಯ್ ಮಾಡಬೇಕು ಅನ್ನೋದು ತಂದೆಗಾಗಲಿ, ತಾಯಿಗಾಗಲಿ, ಗಂಡ ಹೆಂಡತಿಗಾಗಲಿ, ಅಪ್ಪ ಅಮ್ಮ ಮಗಳು, ಮಗ ಸೊಸೆ, ಈ ರೀತಿ ಈ ಮನೆಯಲ್ಲಿ ಯಾರೇ ತಗೊಂಡ್ಲಿ ಎಲ್ಲರಿಗೂ ಆಸೆ ಇದೆ. ಆದರೆ ಇರೋಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಏನೇನು ಕಾರಣಗಳು ಅಂತ ಈ ದಿನ ನಾವು ತಿಳ್ಕೊಳ್ತಾ ಹೋಗೋಣ. ಒಂದು ಫ್ಯಾಮಿಲಿ ಚೆನ್ನಾಗಿರಬೇಕು ಅಂತಂದರೆ ಯಾವಾಗಲೂ ಮನೆಯಲ್ಲಿ ನಾವು ಅತಿ ಬುದ್ಧಿವಂತಿಕೆಯನ್ನು ಉಪಯೋಗ ಮಾಡಬಾರ್ದು. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೇಸ್ ಸ್ಟಡಿ ಮಾಡಬೇಕಾದ್ರೆ ಬರೋದೇ ಇದು. ಅಂದರೆ ಈಗ ಹೊರಗಡೆ ಬಿಸ್ನೆಸ್ನಲ್ಲಿ ನಾವು ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತೇವೆ, ಅದೇ ರೀತಿಯಲ್ಲಿ ಮನೆಯಲ್ಲೂ ಕೂಡ ಪ್ರತಿಯೊಬ್ಬರು ಅಂದರೆ ಈಗ ಗಂಡು ಹೆಣ್ಣು, ಗಂಡ ಹೆಂಡತಿ, ಅಪ್ಪ ಅಮ್ಮ, ಮಕ್ಕಳು ಯಾರೇ ಆಗಲಿ ಅತೀ ಬುದ್ಧಿವಂತಿಕೆಯನ್ನು ಉಪಯೋಗ ಮಾಡ್ತಾ ಇದ್ದೀವಿ. ಈ ಉಪಯೋಗಿಸ್ಬಾರ್ದು. ಮನೆಯಲ್ಲಿ ಯಾವಾಗಲೂ ನಾವು ಹಾರ್ಟನ್ನು ಉಪಯೋಗಿಸ್ಬೇಕು, ಹೃದಯ. ಯಾಕಂದರೆ ನನ್ನ ಮನೆ, ನನ್ನ ಗಂಡ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮಗ, ನನ್ನ ಸೊಸೆ, ನನ್ನ ಅಳಿಯ, ಈ ರೀತಿ ನನ್ನದು ಅನ್ನೋದು. ಈಗ ನಂದು ಅಂತ ಬಂದಾಗ ನಾವು ಬುದ್ಧಿವಂತಿಕೆಯಿಂದ ಡೀಲ್ ಮಾಡೋಕ್ಕೆ ಹೋಗಬಾರ್ದು. ಜಾಸ್ತಿ ನಡೀತಾ ಇರೋದೇನು ಅಂದರೆ, ಹೊರಗಡೆ ಕೆಲಸದಲ್ಲಿ ಹೇಗೆ ಬುದ್ಧಿ ಉಪಯೋಗಿಸ್ತೀವಿ, ಮನೆಯಲ್ಲಿ ಉಪಯೋಗಿಸೋಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಫ್ಯಾಮಿಲಿ ಚೆನ್ನಾಗಿಲ್ಲದೆ ಇರೋದಕ್ಕೆ ಅತಿ ಮುಖ್ಯವಾದ ಕಾರಣ. ಮತ್ತು ಯಾವಾಗಲೂ ಅಷ್ಟೇ, ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು ಅಂದರೆ ಒಬ್ರಿಗೊಬ್ರಿಗೆ ಸ್ಟ್ರಾಂಗ್ ರಿಲೇಷನ್ಶಿಪ್ನ ಬಿಲ್ಡ್ ಮಾಡಬೇಕಾಗತ್ತೆ. ಬಿಲ್ಡ್ ಮಾಡೋದು ಯಾರು ಅಂತ ಕ್ವಶನ್ ಬೇಡ.
ಯಾರಾದರೂ ಬಿಲ್ಡ್ ಮಾಡ್ಬೋದು. ಗಂಡ ಬಿಲ್ಡ್ ಮಾಡಲಿ, ಹೆಂಡತಿ ಬಿಲ್ಡ್ ಮಾಡಲಿ, ಯಾರು ಮಾಡಿದ್ರೂ ಅದೇನೂ ತೊಂದರೆ ಇಲ್ಲ. ಮನೆಯಲ್ಲಿ ಯಾರಿಗೆ ಆ ಬಿಲ್ಡ್ ಮಾಡೋ ಕೆಪಾಸಿಟಿ ಇರುತ್ತೆ ಅಂದರೆ ಮಕ್ಕಳಿಗಿದ್ರೆ ಮಕ್ಕಳಿಗೆ ಬಿಟ್ಬಿಡಬೇಕು. ಒಟ್ಟು ಎಲ್ಲರ ಉದ್ದೇಶ ಏನು? ಫ್ಯಾಮಿಲಿ ಚೆನ್ನಾಗಿರಬೇಕು ಅಷ್ಟೇ. ಆ ಸ್ಟ್ರಾಂಗ್ ರಿಲೇಷನ್ಶಿಪ್ನ ಬಿಲ್ಡ್ ಮಾಡಬೇಕು. ಮತ್ತು ಮನೆಯಲ್ಲಿ ಒಂದು ಯಾವುದೇ ಭೇದ ಭಾವ ಇಲ್ಲದೆ ಓಪನ್ ಆಗಿ ಕಮ್ಯುನಿಕೇಟ್ ಮಾಡಬೇಕು. ಅಂದರೆ ತಪ್ಪು ಮಾಡಿದ್ರೂ ಸರಿ, ಯಾರೇ ತಪ್ಪು ಮಾಡಿರಲಿ ಮನೆಯಲ್ಲಿ, ನಾನು ಈ ರೀತಿ ಮಾಡಿದೆ, ನನಗೆ ಗೊತ್ತಾಗಲಿಲ್ಲ ಅನ್ನೋ ಥರ ಓಪನ್ನಾಗಿ ತಪ್ಪನ್ನು ಒಪ್ಪಿಕೊಳ್ಳುವ ಒಂದು ಕೆಪಾಸಿಟಿ ಇರಬೇಕು. ಒಪ್ಕೊಂಡಾಗ ಏನಾಗುತ್ತೆ ಅಂದರೆ ತಕ್ಷಣಕ್ಕೆ ಎಲ್ಲರೂ ತಿರುಗಿ ಬೀಳ್ಬೋದು. ಯಾಕೆ ಹೀಗೆ ಮಾಡಿದೆ, ಹಂಗೆ ಮಾಡಿದೆ, ಹಿಂಗೆ ಮಾಡಿದೆ ಅಂದರೆ ಗಂಡ ತಪ್ಪು ಮಾಡಿದರೆ ಹೆಂಡತಿ ಜಗಳ ಆಡ್ಬೋದು, ಹೆಂಡತಿ ತಪ್ಪು ಮಾಡಿದ್ರೆ ಗಂಡ ಮಾಡ್ಬೋದು, ಮಕ್ಕಳು ತಪ್ಪು ಮಾಡಿದರೆ ಅಪ್ಪ ಅಮ್ಮ ಬೈಬೋದು. ಬಟ್ ಆ ಕ್ಷಣಕ್ಕೆ ಅದು ಆಗೋಗುತ್ತೆ. ಮುಂದೆ ಏನಾಗುತ್ತೆ, ಏನು ಮಾಡ್ಬೋದು, ಏನು ಮಾಡಬಾರ್ದು, ಆ ತಪ್ಪು ಆಗಬಾರದು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಮನೆಯಲ್ಲೆಲ್ಲರೂ ಕೂತ್ಕೊಂಡು ಕ್ರಿಟಿಸೈಸ್ ಮಾಡೋದೇನೆ, ನೀನು ಮಾಡಿದೆ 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 ಅಂತ ಒತ್ತಿ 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 ಹೇಳೋದನ್ನ ಬಿಟ್ಟುಬಿಡಬೇಕು. ಆಗಲೇ ಹೇಳಿದ್ನಲ್ಲ, ಬುದ್ಧಿ ಉಪಯೋಗಿಸಬಾರ್ದು ಅಂತ. ಹಾರ್ಟನ್ನು ಉಪಯೋಗಿಸಿದಾಗ ಕ್ಷಮಿಸುವ ಗುಣ ಬರುತ್ತೆ. ಹೌದು, ಅಯ್ಯೋ ತಪ್ಪು ಮಾಡಿದ್ದಾರೆ, ಇರಲಿ ಬಿಡು, ಇನ್ನೊಂದು ಸರಿ ನೋಡಿಕೊಂಡ್ರೆ ಆಯಿತು, ಇನ್ನೊಂದು ಸಲ ಅದನ್ನು ಮಾಡದೇ ಇರೋಂಗೆ ತಡೆದ್ರೆ ಆಯಿತು ಅನ್ನುವ ಕ್ಷಮಿಸುವ ಗುಣ ಬರುತ್ತೆ. ಮತ್ತು ಹಾರ್ಟನ್ನು ಉಪಯೋಗ ಮಾಡಿದ್ರೆ ತಾಳ್ಮೆ ಬರುತ್ತೆ, ಸಹನೆ ಬರುತ್ತೆ, ಕ್ಷಮಾಗುಣ ಬರುತ್ತೆ. ಈ ರೀತಿ ಎಷ್ಟೊಂದು ಗುಣಗಳು ನಮಗೆ ಮನೆಯಲ್ಲಿ ಎಲ್ಲರ ಹತ್ರ ಕಾಣಿಸೋಕೆ ಶುರುವಾಗತ್ತೆ. ಈ ರೀತಿ ಕಾಣಿಸ್ದಾಗ ಏನಾಗುತ್ತೆ, ನಾವು ಒಬ್ರನ್ನೊಬ್ಬರನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ, ಒಬ್ರನ್ನೊಬ್ಬರನ್ನ ಕ್ಷಮಿಸ್ತೀವಿ, ಒಬ್ರಿಗೊಬ್ರಿಗೆ ತಪ್ಪು ನೋಡಿಕೊಂಡು ಜಗಳ ಆಡೋದನ್ನ ಕಮ್ಮಿ ಮಾಡ್ತೀವಿ. ಮತ್ತು ನಾವು ಯಾವಾಗಲೂ ಅಷ್ಟೇ ಒಂದು ಫ್ಯಾಮಿಲಿ ಚೆನ್ನಾಗಿರಬೇಕು ಅಂದರೆ ಫ್ಯಾಮಿಲಿಗೆ ಒಂದು ಕ್ವಾಲಿಟಿ ಟೈಮ್ ಕೊಡಬೇಕು. ಅಂದರೆ ಪ್ರತಿ ದಿನ ಕೂಡ ಏನೇನಾಯಿತು ಅಂದರೆ ಈಗ ಎಲ್ಲರೂ ಕೂತ್ಕೋಬೇಕು, ಒಂದು ಮೀಲ್ ಅಂತ ಕೂತ್ಕೊಳ್ಳೋದು, ಇಲ್ಲ ಒಂದು ಫ್ಯಾಮಿಲಿ ಟೈಮ್ ಅಂತ ಒಂದು ಮೀಟಿಂಗ್ ಟೈಮ್ ಫಿಕ್ಸ್ ಮಾಡ್ಕೊಳ್ಳೋದು, ರಾತ್ರಿನೋ ಬೆಳಿಗ್ಗೆನೋ ಇಲ್ಲ ಮಧ್ಯಾಹ್ನನೋ ಯಾವಾಗ ಆಗುತ್ತೋ ಆವಾಗ ಒಂದು ಫ್ಯಾಮಿಲಿ ಕ್ವಾಲಿಟಿ ಟೈಮ್ ಅಂತ ಒಂದು ಫಿಕ್ಸ್ ಮಾಡ್ಕೋಬೇಕು. ಆಯಾ ದಿನ ಏನೇನಾಯಿತು, ಏನೇನು ನಡೀತು ಅಂತ ಒಂದು ಮೀಟಿಂಗನ್ನು ಫಿಕ್ಸ್ ಮಾಡ್ಕೋಬೇಕು. ಇದರಿಂದ ಉಪಯೋಗ ಏನು ಅಂತಂದರೆ, ಇವಾಗ ಎಲ್ಲರೂ ಹೊರಗಡೆ ಹೋಗ್ತೀವಿ ಅಂದರೆ ಮೊದಲಿನ ಕಾಲದ ಥರ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಗಂಡ ಮಾತ್ರ ದುಡ್ಕೊಂಡು ಬರ್ತಾ ಇದ್ದ, ಹೆಂಡತಿ ಮನೇಲಿ ಮಾಡ್ಕೊಂಡಿರ್ತಾ ಇದ್ಲು, ಮಕ್ಕಳು ಎಷ್ಟು ಬೇಕೋ ಅಷ್ಟು ಓದ್ತಾ ಇದ್ರು, ಮತ್ತು ಅಪ್ಪ ಅಮ್ಮ ಏನು ಹೇಳಿದ್ರು ಕ್ವಶನ್ ಮಾಡ್ತಾ ಇರಲಿಲ್ಲ. ಅವ್ರು ತಪ್ಪು ಹೇಳಿ ಸರಿ ಹೇಳಿ ಅದನ್ನು ಕೇಳಬೇಕಾಗಿತ್ತು. ಆ ಟೈಮು ಈಗಿಲ್ಲ. ಈಗ ಎಲ್ಲರೂ ದುಡಿತಾರೆ, ಎಲ್ಲರೂ ಟ್ಯಾಲೆಂಟೆಡು, ಎಲ್ರಿಗೂ ಎಲ್ಲವೂ ಅರ್ಥ ಆಗುತ್ತೆ. ಮತ್ತು ನಮ್ಗೇನು ಬೇಕೋ ಎಲ್ಲ ಕ್ಷಣದಲ್ಲಿ ಸಿಗುತ್ತೆ. ಯಾವ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂತಂದರೂ ಕೂಡ ಒಂದೇ ಸೆಕೆಂಡಲ್ಲಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡುವಂಥ ಒಂದು ಅನುಕೂಲ, ಕೆಪಾಸಿಟಿ ಎಲ್ಲವೂ ಕೂಡ ಈಗ ಸಿಗತ್ತೆ. ಆದ್ದರಿಂದ ಇದು ಅತಿಯಾಗಿ ಸಿಗೋದ್ರಿಂದನೂ ಕೂಡ ಫ್ಯಾಮಿಲಿಯಲ್ಲಿ ಜಗಳ ಆಗುತ್ತೆ. ಎಕ್ಸಾಂಪಲ್ ಕೊಡಬೇಕು ಅಂದರೆ, ಈಗ ಮನೆಯಲ್ಲಿ ಏನೋ ಒಂದು ಪೂಜೆನೋ ಪದ್ಧತಿನೋ ಆಚಾರ ವಿಚಾರ ಏನೋ ಒಂದು ಮಾಡ್ತಾ ಇರ್ತಾರೆ. ಅದು ಮಕ್ಕಳಿಗೆ ಹಿಡಿಸದೇ ಇರ್ಬೋದು. ಏನದು, ಅದು ಯಾಕೆ ಮಾಡಬೇಕು, ಹಾಗೆ ಹೀಗೆ ಅಂತ ತುಂಬ ಕೇಳ್ಬೋದು. ಅದನ್ನು ಇವರು ಒಂದು ತಲೆಮಾರಿನಿಂದ ಏನೋ ಒಂದು ನಂಬಿಕೆ, ಮೂಢನಂಬಿಕೆನೋ ನಂಬಿಕೆನೋ, ಅದನ್ನು ಹೀಗೆ ಮಾಡಿದ್ರೆ ಹೀಗಾಗತ್ತೆ ಅಂತ ಅಪ್ಪ ಅಮ್ಮ ಕೇಳಿದ್ದನ್ನು ಹೇಳಿರ್ತಾರೆ. ಆದರೆ ಮಕ್ಕಳು ಇಲ್ಲ, ಇದನ್ನು ಮಾಡಿದ್ರೆ ಏನು ಉಪಯೋಗ ಇಲ್ಲ ಅಂತ ಒಂದು ಸೆಕೆಂಡಲ್ಲಿ ಗೂಗಲ್ ಮಾಡಿ ಹೇಳ್ಬೋದು. ಅದು ಒಂದು ದೊಡ್ಡ ಒಂದು ಜಗಳಕ್ಕೆ ಕಾರಣ ಆಗ್ಬೋದು. ಈ ರೀತಿ ವೈಸ್ ವರ್ಸ. ಮತ್ತು ಮಕ್ಕಳು ಏನೋ ಹೇಳ್ತಾರೆ, ಹಿಂಗಿದೆ ಆಚೆ ಪ್ರಪಂಚ, ನಿಮ್ಮ ಕಾಲ ಅಲ್ಲ, ಹಾಗೆ ಹೀಗೆ ಅಂತ. ಅಪ್ಪ ಅಮ್ಮ ಯಾರೋ ಒಬ್ಬರು ಅವ್ರ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿಬಿಟ್ಟು ನನ್ನ ಮಗ ಹೀಗಂತಿದ್ದಾನೆ, ಮಗಳು ಹೀಗಂತ ಇದ್ದಾಳೆ ಅಂದಾಗ ಈ ಆಚೆಯವರು ಒಂದು ಫ್ರೀ ಸಜೆಷನ್ಸ್ನ ಕೊಡ್ತಾರೆ. ಇಲ್ಲ, ಹಾಗೆ ಬಿಡಬಾರ್ದು, ನಿನ್ನ ಮಕ್ಕಳನ್ನ ಕಂಟ್ರೋಲ್ ಇಟ್ಕೋಬೇಕು, ಅವ್ರು ಹೇಳಿದ್ದನ್ನು ಕೇಳಬೇಡ, ಅವ್ರು ಏನು ಹೇಳಿದ್ರೆ ಅದಕ್ಕೆ ಆಪೋಸಿಟ್ ಮಾಡು, ಈ ರೀತಿ ಸಜೆಷನ್ ಕೊಟ್ಟಾಗ ಇಲ್ಲಿ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು. ಇಲ್ಲೆಲ್ಲ ಆಗ್ತಾ ಇರೋದೇನು ಅಂದರೆ, ನಾವು ನಮ್ಮ ಫ್ಯಾಮಿಲಿಯನ್ನು ಕೆಡಿಸ್ಕೊತಾ ಇರೋದು ಯಾಕೆ ಅಂದರೆ, ಇವಾಗ ಗೂಗಲಲ್ಲಿ ನೋಡಿದ್ದೆಲ್ಲ ನಿಜ ಅಂತ ಅಂದ್ಕೊಳ್ಳೋದು, ಮತ್ತು ಅಪ್ಪ ಅಮ್ಮ ಯಾರೋ ಫ್ರೆಂಡ್ಸ್ ಎಲ್ಲ ಹೇಳಿದ್ದೆಲ್ಲ ನಿಜ ಅಂತ ಅಂದ್ಕೊಳ್ಳೋದು. ಯಾಕಂದರೆ ಇದು ಯಾವುದು ನಿಜ ಅಲ್ಲ. ನಿಜ ಅಲ್ಲ ಅಂದರೆ ಸುಳ್ಳು ಅಲ್ಲ. ಯಾಕಂದರೆ ಜನರಲ್ ಆಗಿ ಏನು ನಡೆಯುತ್ತೆ ಅಂದರೆ, ಒಂದು 100%ಅಲ್ಲಿ ಒಂದು 70% ಏನು ನಡೆಯುತ್ತೆ ಅದನ್ನು ಗೂಗಲ್ ತೋರ್ಸೋದಕ್ಕೆ ಸಾಧ್ಯ. ಎಲ್ಲವೂ ನಿಜ ಅಲ್ಲ. ಮತ್ತು ನಮ್ಮ ಫ್ಯಾಮಿಲಿ ಅಂತ ಬಂದಾಗ ಒಂದೊಂದು ಫ್ಯಾಮಿಲಿಯು ವಿಭಿನ್ನವಾಗಿರುತ್ತೆ. ಯಾಕಂದರೆ ಇವಾಗ ಎಲ್ಲ ಗಂಡು ಒಂದೇ ಥರ ಇರೋಲ್ಲ, ಎಲ್ಲ ಹೆಣ್ಣು ಒಂದೇ ಥರ ಇರೋಲ್ಲ. ಮತ್ತು ಮಕ್ಕಳು ಅಂತ ಬಂದಾಗ ನಾವು ಬೆಳೆಸಿರೋ ಮಕ್ಕಳು ಬೇರೆ ಮಕ್ಕಳಿಗಿಂತ ವಿಭಿನ್ನವಾಗೇ ಇರ್ತಾರೆ. ಆದ್ದರಿಂದ ಯಾರೋ ಒಬ್ಬರು ಫ್ರೀ ಸಜೆಷನ್ ಕೊಡ್ತಾರೆ ಅಂತ ಅಂದಾಗ ಅದು ಅವರ ಮನೆಯ ಅನುಭವ ಆಗಿರುತ್ತೆ. ಅವರ ಮನೆಯ ಅನುಭವ ನಮ್ಮ ಮನೆಗೆ ಅಪ್ಲೈ ಆಗೋದಿಲ್ಲ. ಆದ್ದರಿಂದ ನಾವು ಫ್ಯಾಮಿಲಿ ಒಂದು ಕ್ವಾಲಿಟಿ ಟೈಮ್ ಕೊಟ್ಟಾಗ ಅವರು ಆ ರೀತಿ ಹೇಳಿದ್ರು, ಇವರು ಈ ರೀತಿ ಹೇಳಿದ್ರು, ನನಗೆ ಈ ರೀತಿ ಬಂತು ಅಂತ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂತ್ಕೊಂಡು ಮುಕ್ತವಾಗಿ ಶೇರ್ ಮಾಡಿಕೊಳ್ಳುವಂಥ ಒಂದು ಅನುಕೂಲಕರ ವಾತಾವರಣ ಮನೆಯಲ್ಲಿ ಇರಬೇಕು. ಮತ್ತು ಇಲ್ಲಿ ಕೂಡ ಅವ್ರು ಹಂಗೆ ಹೇಳಿದ್ರಾ, ಓ ಹಂಗೆ ಅವ್ರ ಮಾತು ಕೇಳಿದೆ ನೀನು, ಅದಕ್ಕೆ ಹಿಂಗಾಯಿತು ಅಂತ ಕ್ರಿಟಿಸೈಸ್ ಮಾಡೋದು, ತಪ್ಪನ್ನು ಪದೇ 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 ಒತ್ತಿ ಹೇಳೋದು, ಇದ್ಯಾವುದು ಬರಬಾರ್ದು. ಈಗ ಅವ್ರು ಹೇಳ್ಕೊಟ್ರು ಅದನ್ನು ಕೇಳಬಾರ್ದು.
ಅಥವಾ ಕೆಲವರು ಹೇಳ್ಕೊಟ್ಟಿರ್ತಾರೆ, ಒಳ್ಳೆಯ ಉದ್ದೇಶ ಇಟ್ಕೊಂಡು ಹೇಳ್ಕೊಟ್ಟಿರ್ತಾರೆ, ಅದನ್ನು ಕೇಳಬೇಕಾಗತ್ತೆ. ಆದ್ದರಿಂದ ಎಲ್ಲವೂ ತಪ್ಪು ಎಲ್ಲವೂ ಸರಿ ಅಂತ ನಿರ್ಧಾರ ಮಾಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಫ್ಯಾಮಿಲಿ ಟೈಮ್ ಅಂತ ಕೊಟ್ಟಾಗ ಏನಾಗತ್ತೆ, ಒಬ್ಬರಿಗೆ ಅನ್ನಿಸ್ಬೋದು, ಹೌದು ಅವರು ಒಳ್ಳೇದಕ್ಕೆ ಹೇಳಿದ್ದಾರೆ ಕೇಳೋಣಂತೆ ಅಂತ ಇನ್ನೊಬ್ರಿಗೆ ಅನ್ನಿಸ್ಬೋದು, ಅದನ್ನು ತಗೋಬೇಕು. ಇನ್ನೊಬ್ರಿಗೆ ಅನ್ಸುತ್ತೆ, ಇಲ್ಲ ಇಲ್ಲ ಇವ್ರು ಏನೋ ರಾಂಗ್ ಹೇಳ್ತಾ ಇದ್ದಾರೆ, ಅದರಿಂದ ನಮ್ಮ ಫ್ಯಾಮಿಲಿಗೆ ಡ್ಯಾಮೇಜ್ ಆಗುತ್ತೆ ಅಂತ ಅನ್ಸ್ಬೋದು, ಅದನ್ನು ತಗೋಬೇಕಾಗತ್ತೆ. ಅಂದರೆ ಯಾರು ತಗೋಬೇಕು ಯಾರು ತಗೋಬಾರ್ದು ಅಂತ ಇಲ್ಲಿ ಪ್ರಶ್ನೆ ಮಾಡೋದು ಏನು ಮಾಡಬಾರ್ದು. ಎಲ್ಲರೂ ಮಾಡೋದು ಫ್ಯಾಮಿಲಿಗೋಸ್ಕರ. ಎಲ್ಲವನ್ನು ಒಂದು ಟ್ರಯಲ್ ಎರರ್ ಆಗಿ ಮಾಡ್ತಾ ಹೋಗಬೇಕಾಗತ್ತೆ. ಅಂದರೆ ಇವಾಗ ಒಬ್ಬರು ಹೇಳೋದು ಒಳ್ಳೆಯದಾಗಿ ಕಾಣಿಸಿದೆ, ಅದನ್ನು ಟ್ರಯಲ್ ಮಾಡಬೇಕು. ಆವಾಗ ನಮಗೆ ಅದು ತಪ್ಪಾಗಿ ಪರಿಣಾಮ ಅಂದಾಗ ಇಮ್ಮಿಡಿಯೇಟಾಗಿ ಮತ್ತೆ ಫ್ಯಾಮಿಲಿ ಡಿಸ್ಕಷನಲ್ಲಿ ಚೇಂಜ್ ಮಾಡ್ಕೋಬೇಕು. ಇನ್ನೊಂದು ಒಂದು ತಪ್ಪಾಗಿ ಕಾಣಿಸಿದೆ, ಅದನ್ನು ನಿಮಗೆ ಬೇಕು ಅಂತ ಫ್ಯಾಮಿಲಿ ಡಿಸ್ಕಷನಲ್ಲಿ ಡಿಸೈಡ್ ಆದಾಗ ತಗೋಬೇಕು, ಟ್ರಯಲ್ ಮಾಡಬೇಕು, ಅದು ಒಳ್ಳೆ ರಿಸಲ್ಟ್ ಕೊಡ್ಬೋದು. ಆದ್ದರಿಂದ ಯಾವುದು ತಪ್ಪು ಯಾವುದು ಸರಿ ಅಂತ ನಿರ್ಧಾರ ಮಾಡೋದು ನಮ್ಮ ಫ್ಯಾಮಿಲಿಯಲ್ಲೇ ಆಗಬೇಕು. ಮತ್ತು ಯಾವಾಗಲೂ ಅಷ್ಟೇ ಮಾತಾಡಿಕೊಂಡು ಊಟ ಮಾಡಿಕೊಂಡು ಖುಷಿ ಖುಷಿಯಾಗಿ ದಿನಕ್ಕೆ ಒಂದು ಟೈಮ್ ಆದರೂ ಕಳಿಬೇಕಾಗತ್ತೆ. ಮತ್ತು ಇವಾಗ ಹಬ್ಬಗಳು, ಆಚಾರ ವಿಚಾರ, ಬರ್ತಡೇಸು ಏನಾದರೂ ಬರಲಿ, ಒಬ್ರಿಗೊಬ್ರು ಒಂದು ಕ್ವಾಲಿಟಿ ಟೈಮ್ ಕೊಟ್ಕೋಬೇಕು, ಅಪ್ರಿಷಿಯೇಟ್ ಮಾಡ್ಕೋಬೇಕು. ಅಂದರೆ ಒಬ್ಬರ ಮಧ್ಯೆ ಒಬ್ರಿಗೆ ಒಂದು ಸ್ಟ್ರಾಂಗ್ ಕನೆಕ್ಷನ್ಸ್ನ ಬಿಲ್ಡ್ ಮಾಡ್ಕೋಬೇಕು, ಒಬ್ರನ್ನೊಬ್ಬರನ್ನ ಅರ್ಥ ಮಾಡ್ಕೋಬೇಕು. ಮತ್ತು ಮನೆಯಲ್ಲಿ ಏನಾದರೂ ಒಬ್ರಿಗೋಸ್ಕರ ಒಬ್ಬರು ಒಂದು ಮಾಡಿದಾಗ ಥ್ಯಾಂಕ್ಫುಲ್ ಆಗಿರಬೇಕು. ಮತ್ತು ಏನಾದರೂ ಕಷ್ಟಗಳು ಬಂದರೆ ಒಬ್ರಿಗೊಬ್ರು ಕೂತ್ಕೊಂಡು ರಿಸಾಲ್ವ್ ಮಾಡ್ಕೋಬೇಕು, ಏನು ಮಾಡಬೇಕು ಹೇಗೆ ಮಾಡಬೇಕು ಅಂತ. ಮತ್ತು ಕೆಲಸಗಳು ಅಂತ ಬಂದಾಗ ಎಲ್ಲರೂ ವರ್ಕ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಇರಬೇಕು. ಈ ಕೆಲಸಗಳು ಅಂತ ಬಂದಾಗ ಏನಾಗುತ್ತೆ ಅಂದರೆ, ಗಂಡ ಹೆಂಡತಿ ಆಗಲಿ, ಮಕ್ಕಳಾಗಲಿ, ಮಗ ಆಗಲಿ, ಯಾರೇ ಆಗಲಿ, ಅವ್ರು ಮಾಡಿದ್ದೇ ದೊಡ್ಡದು. ಅಂದರೆ ನಾನು ಮಾಡಿದೆ ನಾನು ಮಾಡಿದೆ ನಾನು ಮಾಡಿದೆ ಅಂತ ಗಂಡ ಹೇಳೋದು, ಹೆಂಡತಿ ನೀವೊಬ್ಬರೇ ಅಲ್ಲ ಮಾಡಿದ್ದು, ನಾನು ಮಾಡಿದೆ ನಾನು ಮಾಡಿದೆ ಅಂತ ಹೇಳೋದು, ಮಕ್ಕಳು ನಾವು ಆಚೆ ಹೋಗಿ ದುಡ್ಡು ಬರ್ತೀವಿ, ನನಗೆ ಹೋಮ್ ವರ್ಕ್ಸ್ ಇದೆ, ಕಾಲೇಜಲ್ಲಿ ವರ್ಕ್ಸ್ ಇದೆ, ಪ್ರಾಜೆಕ್ಟ್ ವರ್ಕ್ಸ್ ಇದೆ, ನನಗಾಗಲ್ಲ ಅಂತ ಈ ರೀತಿ ಒಂದು ಆನ್ಸರ್ಸ್ನ ಕೊಟ್ಕೊಂಡು ಕೆಲಸ ಮಾಡೋದನ್ನು ತಪ್ಪಿಸ್ಕೊಳ್ಳೋದು. ಈ ರೀತಿ ಫ್ಯಾಮಿಲಿಯಲ್ಲಿ ಮಾಡಬಾರ್ದು. ಕೆಲಸ ಅಂತ ಬಂದಾಗ ಒಂದು ರಾಕ್ಷಸರ ಥರ ಇಳಿಬೇಕು. ಫ್ಯಾಮಿಲಿ ಅಂತ ಬಂದಾಗ ಯಾವುದೇ ಕೆಲಸ ಅಪ್ಪ ಅಮ್ಮ ಹೇಳಿ ಮಾಡಬೇಕು, ಗಂಡ ಹೇಳಿದ ಹೆಂಡತಿ ಮಾಡಬೇಕು, ಹೆಂಡತಿ ಹೇಳಿದ ಗಂಡ ಮಾಡಬೇಕು. ಆದರೆ ಅವ್ರು ಮಾಡಬೇಕು ನಾನು ಮಾಡಬಾರ್ದು ಅಂತ ಯಾರಲ್ಲೂ ಇರಬಾರ್ದು. ಆವಾಗಲೇ ಜಗಳಗಳು ಸ್ಟಾರ್ಟ್ ಆಗೋದು. ಯಾಕಂದರೆ ಹೆಂಡತಿ ಇವಾಗ ಗಂಡ ಎಲ್ಲ ಮಾಡಲಿ ಅಂದ್ಬಿಟ್ಟು ಹೆಂಡತಿ ಮಾಡದೇ ಇದ್ದರೆ ಗಂಡ ಅದನ್ನು ಅಬ್ಸರ್ವ್ ಮಾಡಿ ನಾನು ಮಾತ್ರ ಮಾಡಬೇಕಾ ಅಂತ ತೆಗಿತಾನೆ. ಅದೇ ರೀತಿ ಹೆಂಡತಿ ಎಲ್ಲ ಕೆಲಸ ಅವಳೇ ಮಾಡಿಕೊಂಡು ಗಂಡ ಆರಾಮಾಗಿ ಕುತ್ಕೊಂಡಿದ್ದಾನೆ ಅಂದರೆ ಹೆಂಡತಿ ಕೂಡ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇವರಿಬ್ಬರು ಮಾಡೋದನ್ನ ನೋಡಿ ಮಕ್ಕಳು ಕೂಡ ನಾವು ಯಾಕೆ ಮಾಡಬೇಕು ಅಂತ ಅವರು ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಫ್ಯಾಮಿಲಿಯಲ್ಲಿ ಕೆಲಸ ಅಂತ ಬಂದರೆ ಎಲ್ಲರೂ ಇಳಿಬೇಕು. ಮತ್ತು ನಾನು ಜಾಸ್ತಿ ಮಾಡಿದೆ, ನೀನು ಕಮ್ಮಿ ಮಾಡಿದೆ, ನೀನೇ ಮಾಡು, ನಾನು ಮಾಡಲ್ಲ, ಈ ರೀತಿ ಒಂದು ವರ್ಡ್ಸೂ ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕಂದ್ರೆ ಬರಲೇಬಾರ್ದು. ಅಂದರೆ ಬಾಯಲ್ಲಿ ಯೂಸ್ ಮಾಡೋದಲ್ಲ, ನಮಗೆ ಆ ಯೋಚನೆಗಳೇ ಬರಬಾರ್ದು. ಯೋಚನೆ ಅನ್ನೋದು ಫ್ಯಾಮಿಲಿ ಅಂತ ಬಂದಾಗ ಈ ಥರ ಯಾವ ಯೋಚನೆಗಳು ನಮ್ಮಲ್ಲಿ ಇರಬಾರ್ದು. ಮತ್ತು ಒಂದು ಡಿಸಿಷನ್ಸ ಜಾಯಿಂಟಾಗಿ ತಗೋಬೇಕು, ಒಬ್ರಿಗೊಬ್ರು ಓಪನ್ನಾಗಿ ಫ್ಲೆಕ್ಸಿಬಲ್ ಆಗಿರಬೇಕು ಮಾತಾಡ್ಕೊಳ್ಳೋಕ್ಕೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೇಕು, ಒಬ್ರಿಗೊಬ್ರು ಕಮಿಟ್ಮೆಂಟ್ ಆಗಬೇಕು, ಮತ್ತು ಒಬ್ಬೊಬ್ರಿಗೊಬ್ರು ನಂಬಬೇಕು, ಅನುಮಾನ ಪಡಬಾರ್ದು. ಇವಾಗ ಗಂಡ ಒಂದು ಸ್ವಲ್ಪ ಲೇಟಾಗಿ ಬಂದರೆ ಅಂದರೆ ಹೆಂಡತಿ ಎಲ್ಲೋಗಿದ್ರಿ, ಏನಾಯಿತು, ಆಮೇಲೆ ಮೊಬೈಲ್ ತೊಗೊಂಡು ಚೆಕ್ ಮಾಡೋದು, ಈ ರೀತಿ ಅನುಮಾನ ಪಡಬಾರ್ದು. ಅದೇ ರೀತಿ ಹೆಂಡತಿಯನ್ನು ಕೂಡ ಗಂಡ ಅನುಮಾನ ಪಡಬಾರ್ದು. ಮತ್ತು ಮಕ್ಕಳ ಮೇಲೂ ಕೂಡ ಅಪ್ಪ ಅಮ್ಮ ಯಾವುದೇ ರೀತಿಯ ಅನುಮಾನ ಪಡಬಾರ್ದು. ಅದ್ರ ಬದಲು ಕೂತ್ಕೊಂಡು ನಿಧಾನಕ್ಕೆ ಪೇಷನ್ಸಿಂದ ಯಾಕೆ ಲೇಟಾಯಿತು, ಏನಾಯಿತು, ಯಾವತ್ತೂ ನೀವು ಹೀಗೆ ಮಾಡೋದಿಲ್ವಲ್ಲ, ಯಾಕೆ ಇವತ್ತು ಲೇಟಾಗಿ ಬಂದ್ರಿ, ಈ ರೀತಿ ಪೇಷನ್ಸಿಂದ ಹೇಳಬೇಕು. ಮತ್ತು ಪೇಷನ್ಸಿಂದ ಅವರು ಹೇಳಿದ್ದನ್ನು ಕೇಳಬೇಕು ಒಬ್ರಿಗೊಬ್ರು. ಈ ರೀತಿ ಒಂದು ಥಾಟ್ಸ್ನ ಶೇರಿಂಗ್ ಮಾಡ್ಕೊಳ್ಳೋದು, ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದು, ಮತ್ತು ಒಂದು ಪಾಸಿಟಿವ್ ಬಿಹೇವಿಯರ್ ಯಾರಲ್ಲಾದರೂ ಕಾಣಿಸ್ಲಿ ಎನ್ಕರೇಜ್ ಮಾಡೋದು, ಮತ್ತು ಒಬ್ರಿಗೊಬ್ರು ಹುಷಾರಿಲ್ಲ ಅಂದರೆ ನೋಡ್ಕೊಳ್ಳೋದು, ಮತ್ತು ಕೆಲಸಗಳು ಲೋಡಿದ್ರೆ ಶೇರ್ ಮಾಡ್ಕೊಳ್ಳೋದು, ಡಿಫ್ರೆನ್ಸಸ್ ಇದ್ದರೆ ಅದನ್ನು ಅಕ್ಸೆಪ್ಟ್ ಮಾಡೋದು. ಹೌದು ಆ ರೀತಿಯಲ್ಲೇ ಇದ್ದಾರೆ, ನಿಧಾನಕ್ಕೆ ಚೇಂಜ್ ಆಗ್ತಾರೆ ಅಂತ ಅವ್ರಿಗೆ ಟೈಮ್ ಕೊಡಬೇಕು, ಸ್ಪೇಸ್ ಕೊಡಬೇಕು. ಮತ್ತು ಒಂದು ಕ್ಷಮಾಗುಣ ಅನ್ನೋದಿದ್ದು ಇಬ್ಬರೂ ಅಷ್ಟೇ ಒಬ್ರಿಗೊಬ್ರು ಕ್ಷಮಿಸ್ಕೋಬೇಕು. ಯಾವಾಗಲೂ ಒಂದು ಸೇಫ್ ಆಗಿರ್ತೀನಿ ಅಂತ ಮನೆಯಲ್ಲಿ ಒಂದು ಫೀಲ್ ಬರಬೇಕು, ಆ ರೀತಿ ಕ್ರಿಯೇಟ್ ಮಾಡಬೇಕು. ಒಬ್ರಿಗೊಬ್ರು ಟ್ರಸ್ಟ್ ಮಾಡಬೇಕು. ಮತ್ತು ಒಂದು ಕಮ್ಯುನಿಟಿ ಅಂದರೆ ಈಗ ಹೆಂಡತಿ ಕಡೆ ಸಂಬಂಧಿಕರು, ಗಂಡನ ಕಡೆ ಸಂಬಂಧಿಕರು ಯಾರೇ ಇರಲಿ, ಏನೋ ಒಂದು ಮಾಡುವಂಥ ಸಂದರ್ಭ ಬಂದರೆ ನಿಮ್ಮ ಕಡೆಯವ್ರು ಸರಿ ಇಲ್ಲ, ನಮ್ಮ ಕಡೆಯವ್ರು ಸರಿ ಅಂತ ಅನ್ನೋದು ಯಾರಲ್ಲೂ ಬರಬಾರ್ದು. ಇಬ್ಬರು ಸೇರಿ ಒಂದು ಕಮ್ಯುನಿಟಿಗೋಸ್ಕರ ದುಡಿಯುವಂಥ ಒಂದು ಮನೋಭಾವ ಇರಬೇಕು. ಮತ್ತು ಒಬ್ರಿಗೊಬ್ರು ಪ್ರಾಬ್ಲಮ್ಸ್ ಇದ್ದರೆ ಡಿಸ್ಕಸ್ ಮಾಡಬೇಕು. ಈ ರೀತಿಯಲ್ಲಿ ಒಂದು ಫ್ಯಾಮಿಲಿ ಚೆನ್ನಾಗಿರಬೇಕು ಅಂದರೆ ಇವೆಲ್ಲವನ್ನು ಬೆಳೆಸ್ಕೋಬೇಕು. ಮತ್ತು ಈ ರೀತಿ ಬೆಳೆಸ್ಕೊಂಡಾಗ ಮಾತ್ರ ನಮ್ಮಲ್ಲಿ ಒಂದು ಉತ್ತಮವಾದ ರಿಲೇಷನ್ಶಿಪ್ ಇರುತ್ತೆ. ಮತ್ತು ನಾವು ಚೆನ್ನಾಗಿದ್ದರೆ ನಮ್ಮ ಮಕ್ಕಳು ಅದನ್ನೇ ನೋಡಿ ಬೆಳೀತಾರೆ, ಅವ್ರು ಕೂಡ ಚೆನ್ನಾಗಾಗ್ತಾರೆ. ಯಾಕಂದರೆ ಮಕ್ಕಳಿಗೆ ಹೊರಗಡೆ ತುಂಬ ಡಿಸ್ಟ್ರ್ಯಾಕ್ಷನ್ಸ್ ಇದೆ.
ಡಿಸ್ಟ್ರ್ಯಾಕ್ಷನ್ ಅಂದರೆ ಒಂದು ಸೆಕೆಂಡಲ್ಲಿ ಚೇಂಜ್ ಆಗುವಂಥ ಪರಿಸ್ಥಿತಿಗಳು ತುಂಬ ಇದೆ ಅಂತ ಹೇಳ್ಬೋದು. ಆದ್ದರಿಂದ ನಾವೇನು ಮಾಡಬೇಕು, ಇವೆಲ್ಲವೂ ಮಕ್ಕಳನ್ನು ಚೇಂಜ್ ಮಾಡಬಾರ್ದು ಅಂದರೆ ನಾವು ಮನೆಯಲ್ಲಿ ಒಂದು ಉತ್ತಮ ವಾತಾವರಣವನ್ನು ಕ್ರಿಯೇಟ್ ಮಾಡಬೇಕು. ಆವಾಗ ಈ ಮಕ್ಕಳೇನು ಮಾಡ್ತಾರೆ, ಇವಾಗ ಹೊರಗಡೆ ನಮಗೆ ಮನೆಯಲ್ಲಿ ಒಂದು ಸ್ಪೇಸ್ ಇಲ್ಲ, ಒಂದು ಥಾಟ್ಸ್ನ ಶೇರ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂದಾಗ ಅವರು ಹೊರಗಡೆ ಹೇಳ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಹೊರಗಡೆ ಹೇಳ್ಕೊಳ್ಳಿಕ್ಕೆ ಶುರು ಮಾಡಿದಾಗ ಏನಾಗುತ್ತೆ, ಮತ್ತೆ ಬೇರೆಯವರ ಅನುಭವ, ಅಯ್ಯೋ ಅವ್ರ ಮನೇಲಿ ಹಿಂಗಂತೆ ಹಂಗಂತೆ ಹಿಂಗಂತೆ ಅಂದ್ಬಿಟ್ಟು ಬರೀ ಕಂಪ್ಲೇನಿಂಗ್ ಕಂಪ್ಲೇನಿಂಗ್ ಕಂಪ್ಲೇನಿಂಗ್. ಲೈಫ್ ಅಂದರೆ ಬರೀ ಕಂಪ್ಲೇನಿಂಗ್ ಮಾಡ್ತಾ ಹೋಗ್ತಾರೆ. ಈ ಕಂಪ್ಲೇನಿಂಗ್ ಕೇಳ್ತಾ ಕೇಳ್ತಾ ಏನಾಗುತ್ತೆ, ಮಕ್ಕಳಿಗೆ ಭಯ ಶುರುವಾಗತ್ತೆ. ಇದೇ ರೀತಿಯಲ್ಲಿ ಗಂಡ ಹೋಗೋ ಕಡೆನೂ ಅಷ್ಟೇ, ಅಯ್ಯೋ ಹೆಂಡ್ತಿದೀರೆಲ್ಲ ಹಿಂಗೆ, ಹೆಂಡ್ತಿದೀರು ಸರಿ ಇಲ್ಲ, ಈ ಹೆಂಡ್ತಿದೀರ ಹತ್ರ ಬಾಳೋದು ಕಷ್ಟ ಅಂತ ಎಲ್ಲ ಗಂಡಂದರು ಕಂಪ್ಲೇಂಟ್ ಮಾಡ್ತಾರೆ. ಅದನ್ನು ಕೇಳಿ ಮನೆಯಲ್ಲಿ ಕೂಡ ಗಂಡನಿಗೆ ಕಷ್ಟ ಆಗತ್ತೆ. ಅದೇ ರೀತಿ ಹೆಂಡತಿ ಎಲ್ಲೆಲ್ಲಿ ಹೋಗ್ತಾಳೆ, ಅಯ್ಯೋ ಈ ಗಂಡಸರೆಲ್ಲ ಇಷ್ಟೇ, ಸರಿ ಇರಲ್ಲ, ಹಾಗೆ ಹೀಗೆ ಅಂತ ಕಂಪ್ಲೇಂಟು. ಎಲ್ಲೋದ್ರೂ ಕಂಪ್ಲೇನಿಂಗ್ ಕಂಪ್ಲೇನಿಂಗ್ ಕಂಪ್ಲೇನಿಂಗು. ಆವಾಗ ಇವನ್ನೆಲ್ಲ ಕೇಳಿ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಅಪ್ಲೈ ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ಯಾವುದು ವರ್ಕ್ ಆಗಲ್ಲ. ಯಾಕಂದರೆ ಪ್ರತಿಯೊಬ್ಬರು ಹೇಳಿರೋದು ಕೇಳಿರೋದು ಬೇರೆಯವರ ಅನುಭವ. ನಾವು ಅದನ್ನು ತಂದು ನಮ್ಮ ಮನೆಯಲ್ಲಿ ಒಂದು ಅಪ್ಲೈ ಮಾಡಿದ್ರೆ ಆಗೋದಿಲ್ಲ. ಆದ್ದರಿಂದ ಇವೆಲ್ಲವನ್ನು ಅಪ್ಲೈ ಮಾಡೋದು ಬಿಟ್ಬಿಟ್ಟು ನಮ್ಮ ಫ್ಯಾಮಿಲಿಗೇನು ಬೇಕು, ನನ್ನ ಗಂಡನಿಗೇನು ಬೇಕು, ನನ್ನ ಹೆಂಡ್ತಿಗೇನು ಬೇಕು, ನನ್ನ ಗಂಡಂಗೆ ಇಷ್ಟ ಆಗುವಾಗೆ ಹೇಗೆ ನಡ್ಕೋಬೇಕು ಅಂತ ಹೆಣ್ಣು, ಹೆಂಡ್ತಿಗೆ ಇಷ್ಟ ಆಗುವಾಗೆ ಹೇಗೆ ನಡ್ಕೋಬೇಕು ಅಂತ ಗಂಡು, ಅಪ್ಪ ಅಮ್ಮಂಗೆ ಇಷ್ಟ ಆಗೋ ಥರ ಮಕ್ಕಳು, ಮಕ್ಕಳಿಗೆ ಇಷ್ಟ ಆಗೋ ಥರ ಅಪ್ಪ ಅಮ್ಮ, ಇಷ್ಟು ನಡ್ಕೊಂಡು ಹೋಗ್ತಾ ಇದ್ದರೆ healthy relationship, healthy family, happy family, joyful family ಏನು ಬೇಕು ನಿಮಗೆ ಆರಾಮಾಗಿ ಮಾಡ್ತಾ ಹೋಗ್ಬೋದು. ಆದ್ದರಿಂದ ನೀವು ಇನ್ನು ಮುಂದೆ ಫ್ಯಾಮಿಲಿ ಚೆನ್ನಾಗಿರಬೇಕು ಅಂತಂದರೆ ಹೊರಗಡೆಯನ್ನು ಒಂದು ಏನೇನು ಯಾರ್ಯಾರು ಯಾರ್ಯಾರು ಏನೇನು ಹೇಳಿದ್ದಾರೆ ಅವನ್ನೆಲ್ಲ ಅಪ್ಲೈ ಮಾಡೋದು ಬಿಟ್ಬಿಟ್ಟು ನನ್ನ ಫ್ಯಾಮಿಲಿಗೆ ಏನು ಬೇಕು ಅಂತ ಮಾಡ್ತಾ ಹೋಗಬೇಕು. ಹೀಗೆ ಮಾಡ್ತಾ ಹೋದಾಗ ಏನಾಗುತ್ತೆ, ಫ್ಯಾಮಿಲಿ ಚೆನ್ನಾಗಿರುತ್ತೆ. ನಮ್ಮ ಫ್ಯಾಮಿಲಿ ಚೆನ್ನಾಗಿದ್ದಾಗ ಏನಾಗುತ್ತೆ, ನಾವು ಚೆನ್ನಾಗಿರ್ತೀವಿ. ನಾವು ಚೆನ್ನಾಗಿದ್ದರೆ ನಮ್ಮ ನೆರೆ ಹೊರೆ ಚೆನ್ನಾಗಿರುತ್ತೆ. ನೆರೆ ಹೊರೆ ಚೆನ್ನಾಗಿದ್ದರೆ ರೋಡ್ ಚೆನ್ನಾಗಿರುತ್ತೆ. ರೋಡ್ ಚೆನ್ನಾಗಿದ್ದರೆ ಏರಿಯಾ ಚೆನ್ನಾಗಿರುತ್ತೆ. ಏರಿಯಾ ಚೆನ್ನಾಗಿದ್ದರೆ ಊರು ಚೆನ್ನಾಗಿರುತ್ತೆ. ಊರು ಚೆನ್ನಾಗಿದ್ದರೆ ನಮ್ಮ ದೇಶ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಯಾವತ್ತೂ ಅಷ್ಟೇ ನಮ್ಮ ದೇಶವನ್ನು ಕಟ್ತೀನಿ, ಬೇರೆಯವ್ರನ್ನ ಸರಿ ಮಾಡ್ತೀನಿ, ನಾನು NGO ಮಾಡ್ತೀನಿ, ಅವ್ರನ್ನ ಸರಿ ಮಾಡ್ತೀನಿ ಅನ್ನೋ ಬದಲು ಮೊದಲು ನಾನು ಸರಿಯಾಗಬೇಕು, ನನ್ನ ಫ್ಯಾಮಿಲಿಯನ್ನು ಸರಿ ಮಾಡ್ಕೋಬೇಕು. ಇದನ್ನು ಮಾಡ್ತಾ ಹೋದಾಗ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಮತ್ತು ಕೆಲವೊಂದು ಟಿಪ್ಸ್ ಹೇಳ್ತಾ ಹೋಗ್ತೀನಿ.
ಈಗ ಗಂಡ ಹೆಂಡತಿ ಚೆನ್ನಾಗಿರಬೇಕು ಅಂತಂದರೆ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಲಕ್ಷ್ಮೀನಾರಾಯಣ ಹೃದಯ ಅಂತ ಇದೆ, ಅದನ್ನು ಡೈಲಿ ಕೇಳಬೇಕು, ಚಾಂಟ್ ಮಾಡಬೇಕು. ಮತ್ತು ಗಂಡ ಹೆಂಡತಿ ಜಗಳ ಆಡ್ತಾ ಇದ್ದಾರೆ, ತುಂಬ ರಿಲೇಷನ್ಶಿಪ್ ಚೆನ್ನಾಗಿಲ್ಲ ಅಂತಂದರೆ ಶುಕ್ರ ಗಾಯತ್ರಿ ಮಂತ್ರ ಮತ್ತು ಶುಕ್ರ ಬೀಜ ಮಂತ್ರಗಳು ಅಂತ ಇರುತ್ತೆ, ಅದನ್ನು ಗಂಡ ಹೆಂಡತಿ ಇಬ್ಬರು ಹೇಳ್ಕೊಳ್ತಾ ಇರಬೇಕು. ಮತ್ತು ಗಂಡ ಹೆಂಡತಿ ಒಟ್ಟಿಗೆ ಖುಷಿಯಾಗಿ ಬಾಳಬೇಕು ಅಂದರೆ ಲಕ್ಷ್ಮೀ ನಾರಾಯಣ ದೇವಸ್ಥಾನಕ್ಕೆ ಹೋಗಿ ಆವಾಗವಾಗ ಗಂಡ ಹೆಂಡತಿ ಅರ್ಚನೆ ಮಾಡಿಸ್ಕೊಂಡು ಬರೋದು, ಈ ರೀತಿ ಮಾಡ್ತಾ ಇರಬೇಕು. ಮತ್ತು ಮನೆಯಲ್ಲಿ ಒಂದು ಮೆಂಟಲ್ ಇಲ್ಯೂಷನ್ ಇದೆ, ಮನೆಯಲ್ಲಿ ವಾತಾವರಣ ಚೆನ್ನಾಗಿಲ್ಲ ಅಂದರೆ ಗಾಯತ್ರಿ ಮಂತ್ರವನ್ನು ಪ್ರತಿದಿನ 108 ಸಾರಿ ಚಾಂಟ್ ಮಾಡಬೇಕು. ಮನೆಯಲ್ಲಿ ನೆಗೆಟಿವಿಟಿ ಇದೆ ಅಂದರೆ ಐಗಿರಿ ನಂದಿನಿ, ನಂದಿತ ಮೇದಿನಿ ಇದನ್ನು 6 ತಿಂಗಳುಗಳ ಕಾಲ ಪ್ರತಿದಿನ ಕೇಳಬೇಕು. ಮತ್ತು ಮನೆಯಲ್ಲಿ ಎಲ್ಲವೂ ಚೆನ್ನಾಗಿದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಅದನ್ನು ನಾವು ಇದು ಮಾಡಬೇಕು ಅಂದರೆ ಪ್ರತಿದಿನ ಗಣಪತಿಗೆ ಏನಾದರೂ ಮಾಡಬೇಕು. ಅಂದರೆ ಗಣಪತಿ ಸ್ತೋತ್ರ ಹೇಳೋದು, ಗಣಪತಿಗೆ ಗರ್ಗೆಯಲ್ಲಿ ಪೂಜೆ ಮಾಡೋದು, ಈ ರೀತಿ ಗಣಪತಿ ರಿಲೇಟೆಡ್ ಏನಾದರೂ ಮಾಡ್ತಾ ಇರಬೇಕು. ಮನೆಯಲ್ಲಿ ಹೆಲ್ತ್ ಇಶ್ಯೂಸ್ ಜಾಸ್ತಿ ಇದೆ, ಆರೋಗ್ಯ ಸಮಸ್ಯೆಯಿಂದ ನಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದರೆ ಧನ್ವಂತರಿ ಸ್ತೋತ್ರ, ಧನ್ವಂತರಿ ಮಂತ್ರವನ್ನು ಹೇಳ್ತಾ ಇರಬೇಕು. ಮತ್ತು ನಮ್ಮ ಮನೆಗೆ ಒಂದು ಪ್ರೊಟೆಕ್ಷನ್ ಬೇಕು, ನಮಗೆ ಯಾಕೋ ಒಂಥರ ತುಂಬ ಕಷ್ಟ ಆಗ್ತಾ ಇದೆ ಬೇರೆಯವರಿಂದ ಅಂತ ಇದ್ದಾಗ ಹನುಮಾನ್ ಚಾಲೀಸ ಪ್ರತಿದಿನ ಬೆಳಿಗ್ಗೆ ರಾತ್ರಿ ಕೇಳಬೇಕು. ಮನೆಯಲ್ಲಿ ಒಂದು ಭಯ ಭಯ ಅಂತ ಭಯದ ವಾತಾವರಣ ಇದೆ ಅಂತ ಅನ್ನಿಸ್ತಾ ಇದ್ದರೆ ಐಗಿರಿ ನಂದಿನಿ ನಂದಿತ ಮೇದಿನಿ ಅದನ್ನು ಕೇಳ್ತಾ ಇರಬೇಕು. ಈ ರೀತಿ ಒಂದು ಆಮೇಲೆ ಇನ್ನೂ ಒಂದು ಕೆಲವರಲ್ಲಿ ಲೋ ಕಾನ್ಫಿಡೆನ್ಸ್ ಇರುತ್ತೆ, ಅಯ್ಯೋ ಏನು ಮಾಡಿದ್ರೂ ಇದೇ ಇಲ್ಲ ಅಂತ. ಆವಾಗ ಲೋ ಕಾನ್ಫಿಡೆನ್ಸ್ ಇದ್ದಾಗ ಫ್ಯಾಮಿಲಿಯನ್ನು ಇಟ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂಥವರು ಬೆಳಿಗ್ಗೆ 9 ಗಂಟೆ ಒಳಗೆ ಸ್ನಾನ ಮಾಡಿ ಒಂದು ನೀರನ್ನು, ಅರ್ಘ್ಯವನ್ನು ಸೂರ್ಯನಿಗೆ ಬಿಡಿ, ಇಲ್ಲ ಸೂರ್ಯ ನಮಸ್ಕಾರ ಮಾಡಿ. ಯೋಗ ಗೊತ್ತಿದ್ದರೆ ಸೂರ್ಯ ನಮಸ್ಕಾರ ಅದೆಲ್ಲ ಮಾಡ್ತಾ ಇರ್ಬೋದು. ಮನೆಯಲ್ಲಿ ಮೂಡ್ ಸ್ವಿಂಗ್ಸ್ ಇದೆ ಅಂದರೆ ಒಂಥರ ತುಂಬ ಕಷ್ಟ ಆಗ್ತಾ ಇದೆ ಅಂದರೆ ಪ್ರತಿ ಸೋಮವಾರ ಈಶ್ವರನಿಗೆ ಬಿಳಿಯ ಬಣ್ಣದ ಹೂಗಳನ್ನು ಕೊಟ್ಟು ಬನ್ನಿ. ಮತ್ತು ರಿಲೇಷನ್ಶಿಪ್ಪಲ್ಲಿ ಇಶ್ಯೂಸ್ ಇದೆ, ಯಾಕೋ ನನಗೆ ಗಟ್ಟಿಯಾಗಿ ಇಟ್ಕೊಳ್ಳೋಕ್ಕೆ ಆಗ್ತಾನೇ ಇಲ್ಲ ಅಂತಂದಾಗ ವೈಟ್ ಕಲರ್ ಸ್ವೀಟ್ಸ್ನ ಆಗಾಗ ದೇವಸ್ಥಾನದಲ್ಲೋ ಇಲ್ಲ ನೀವೆಲ್ಲಾದರೂ ಡೊನೇಟ್ ಮಾಡ್ತಾ ಇರಿ. ಮತ್ತು ಒಂದು ಕೋಪ ಬರ್ತಾ ಇದೆ ಮನೆಯಲ್ಲಿ, ಏನು ಪ್ರತಿಯೊಂದು ವಿಷಯಕ್ಕೂ ಗಂಡ ಕೋಪ ಮಾಡ್ಕೊಳ್ಳೋದು, ಹೆಂಡತಿ ಕೋಪ ಮಾಡ್ಕೊಳ್ಳೋದು, ಮಕ್ಕಳು ಇಲ್ಲ ಮನೇಲಿ ಯಾರೋ ಬೇಗ ಕೋಪ ಬರ್ತಾ ಇದೆ ಅಂತಂದರೆ ಪ್ರತಿ ಮಂಗಳವಾರ ಮಸೂರ್ ದಾಲ್ ಅಂತ ಹೇಳ್ತಾರಲ್ಲ ಅದನ್ನು, ಅಥವಾ ಅದು ಸಿಗಲಿಲ್ಲ ಅಂದರೆ ತೊಗರಿ ಬೇಳೆಯನ್ನು ಮಂಗಳವಾರ ಸುಬ್ರಹ್ಮಣ್ಯ ದೇವಸ್ಥಾನಗಳಿಗೆ ಕೊಡ್ತಾ ಇರಿ. ಮತ್ತು ಈ ರೀತಿ ಒಂದು ಪ್ರಾಬ್ಲಮ್ಸ್ ಏನೇ ಇರಲಿ, ಇಲ್ಲ ನಿಮ್ಮ ಜಾತಕದಲ್ಲಿ ಕುಂಡಲಿಗಳಿದ್ದರೆ ಅದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ, ಏನೇನಾಗಿದೆ, ಹೇಗೆ ಮಾಡಬೇಕು ಅಂತ. ಮತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದ್ದರೆ ಪ್ರತಿ ಭಾನುವಾರ, ಅಂದರೆ ಪ್ರತಿ ಭಾನುವಾರ ಅಂದರೆ ಒಂದು 11 ಭಾನುವಾರ, 9 ಭಾನುವಾರ ಊಟ ಆದ ನಂತರ ರಾತ್ರಿ ಎಲೆ ಅಡಿಕೆಯನ್ನು ಹಾಕ್ಕೊಳ್ಳಿ, ಪಾನ್ ಅಂತ ಹೇಳ್ತಾರಲ್ಲ ಅದನ್ನು ಹಾಕ್ಕೊಳ್ಳಿ. ಇದು ಮಿಸ್ಅಂಡರ್ಸ್ಟ್ಯಾಂಡಿಂಗು ಮಕ್ಕಳು ಪೇರೆಂಟ್ಸ್ ಜೊತೆ ಇರಲಿ, ಪೇರೆಂಟ್ಸ್ ಮಕ್ಕಳ ಜೊತೆ ಇರಲಿ, ಗಂಡ ಹೆಂಡ್ತಿಗಿರಲಿ, ಯಾರಿಗಿದ್ರೂ ಮಾಡ್ಕೋಬೋದು. ಮತ್ತು ಸಾಲಗಳು ಹೆಚ್ಚಾಗ್ತಾ ಇದೆ, ನಮಗೆ ಮನೆಯಲ್ಲಿ ಸಾಲದಿಂದ ನೆಮ್ಮದಿನೇ ಇಲ್ಲ ಅಂತಂದರೆ ಪ್ರತಿ ಮಂಗಳವಾರ ಉಪವಾಸ ಮಾಡಿ ಹನುಮಾನ್ ಚಾಲೀಸವನ್ನು ಕನಿಷ್ಠ 5 ಸಾರಿ ಪಠನೆ ಮಾಡಿ ಅಥವಾ ಕೇಳಿ. ಈ ರೀತಿ ಒಂದು ಮಾಡ್ತಾ ಇರಿ. ಆಮೇಲೆ ಪಾಸ್ಟ್ ಹಾರ್ಟ್ ಅಂತ ಹೇಳ್ತೀವಲ್ಲ, ಹಿಂದಿಂದೆಲ್ಲ ನೆನೆಸ್ಕೊಂಡು ಯೋಚನೆ ಮಾಡೋದು, ಮತ್ತು ಭಯ ಇಟ್ಕೊಳ್ಳೋದು, ಮತ್ತು ಈ ನೆಗೆಟಿವ್ ಥಿಂಕಿಂಗ್ ಬರೋದು, ಈ ರೀತಿ ಏನೇ ಇರಲಿ ಪ್ರತಿಯೊಂದಕ್ಕೂ ನಾವು ಅದಕ್ಕೆ ಒಂದು ಪರಿಹಾರಗಳನ್ನು ಹುಡುಕೊಂಡು ನಾವು ಅದರಿಂದ ಹೊರಗಡೆ ಬರಲೇಬೇಕು. ಇವೆಲ್ಲವೂ ಕೂಡ ನಮ್ಮ ಫ್ಯಾಮಿಲಿಯನ್ನು ಡ್ಯಾಮೇಜ್ ಮಾಡುತ್ತೆ. ಯಾರಿಗೇ ಇರಲಿ, ಅಂದರೆ ಇಲ್ಲಿ ಅವ್ರಿಗೆ ಇವ್ರಿಗೆ ಅಂತ ನಾನು ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಲ್ಲೂ ಈ ರೀತಿ ಇದ್ದಾಗ ಫ್ಯಾಮಿಲಿ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಆದ್ದರಿಂದ ಪ್ರತಿಯೊಂದನ್ನು ನೀವು ಹೇಗೆ ಆಚೆ ಬರಬೇಕು ಅಂತ ತಿಳ್ಕೋಬೇಕು, ಮತ್ತು ಹೇಗೆ ಮಾಡಬೇಕು ಅನ್ನೋದು ಪ್ರತಿಯೊಂದನ್ನು ತಿಳ್ಕೊಳ್ತಾ ಹೋಗಬೇಕು. ಮತ್ತು ಮನೆಯಲ್ಲಿ ಯಾರಿಗಾದರೂ ಲೇಸಿನೆಸ್ ಇದೆ ಅಂತಂದರೆ ಒಂದು ಕಾಪರ್ ವಿಸಲಲ್ಲಿ ನೀರಿಟ್ಕೊಂಡು ಕುಡಿತಾ ಹೋಗಿ. ಹೆಲ್ತ್ ಇಶ್ಯೂಸ್ ಜಾಸ್ತಿ ಇದ್ದರೆ ತುಳಸಿ ಪ್ಲ್ಯಾಂಟ್ ನೀಡಿ, ಪ್ರತಿದಿನ ಒಂದು 5 ತುಳಸಿಯನ್ನು ಒಂದು ತಿಂತಾ ಇರಿ. ಮತ್ತು ಯಾವಾಗಲೂ ದುಡ್ಡನ್ನು ಕಳ್ಕೊಳ್ತಾ ಇರ್ತೀವಿ ಅಂತ ಇರೋರು ಒಂದು ಇದು ಬಲಗೈ ಇದೆ ನೋಡಿ, ಆ್ಯಂಕಲ್ ರಿಸ್ಟ್ ಜಾಗ ಇರುತ್ತಲ್ಲ, ಅದೇ ಕಾಲಲ್ಲಿ ಆ್ಯಂಕಲ್ ಅಂತ ಹೇಳ್ತೀವಲ್ಲ, ಆ ಜಾಗದಲ್ಲಿ ಕೆಂಪು ಬಣ್ಣದ ದಾರವನ್ನು ಕಟ್ಕೊಳ್ಳಿ. ಮತ್ತು ಅನ್ವಾಂಟೆಡ್ ಗಾಸಿಪ್ ಬರ್ತಾ ಇದೆ ನಮ್ಮ ಬಗ್ಗೆ ಅಂತ ಅನ್ಸಿದ್ರೆ 7 ಕಾಗೆಗಳಿಗೆ 7 ಶನಿವಾರ ಏನಾದರೂ ಆಹಾರವನ್ನು ಕೊಟ್ಕೊಳ್ಳಿ. ಮತ್ತು ಒಂದು ಒಬ್ರಿಗೊಬ್ರಿಗೆ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ ಅಂತ ಅನ್ಸಿದ್ರೆ ಇದು ತಿಲಕ ಇರುತ್ತೆ ನೋಡಿ, ಕೇಸರಿ ಬಣ್ಣ, ಆಂಜನೇಯನ ಟೆಂಪಲಲ್ಲಿ ಕೊಡ್ತಾರಲ್ಲ ಕೇಸರಿ ಕಲ್ಲರು, ಆ ಕಲ್ಲರು ಕುಂಕುಮವನ್ನು ತಗೊಂಡು ಅದಕ್ಕೊಂದು ತೊಟ್ಟು ಹಾಲು ಮಿಕ್ಸ್ ಮಾಡಿ ಪ್ರತಿದಿನ ಇಟ್ಕೊಳ್ಳಿ. ಮತ್ತು ಒಂದು ರಿಲೇಷನ್ಶಿಪ್ ಕಾನ್ಫ್ಲಿಕ್ಟ್ಸ್ ಆಗ್ತಾ ಇದೆ ಅಂತಂದರೆ ಪ್ರತಿ ಶುಕ್ರವಾರ ರೋಸ್ ಎಸೆನ್ಸ್ ಇರುತ್ತಲ್ಲ, ಆ ರೀತಿ ಇರುವ ಕ್ಯಾಂಡಲನ್ನು ಹಚ್ಚಿಡಿ. ಅದು ಅಂದರೆ ಒಂದು ಸ್ವಲ್ಪ ಹೊತ್ತು ಉರಿಲಿ. ಮತ್ತು ಒಂದು ಯಾವುದನ ಟ್ರಾವೆಲ್ಸ್ ಹೋಗ್ತಿದ್ದೀವಿ, ಒಂದು ಡಿಲೇಸ್ ಆಗ್ತಾ ಇದೆ ಟ್ರಾವೆಲ್ಸಲ್ಲಿ ಅಂತಂದರೆ ನಾರ್ತ್ ವೆಸ್ಟಲ್ಲಿ ಒಂದು ಗ್ಲೋಬನ್ನು ತಂದು ಇಡಬೇಕಾಗತ್ತೆ. ಆಮೇಲೆ ನಿಮ್ಮ ಮಕ್ಕಳು ಫೋಕಸ್ ಕೊಡ್ತಾ ಇಲ್ಲ ಸ್ಟಡೀಸಲ್ಲಿ ಅಂತ ಅನ್ಸಿದ್ರೆ ಅವ್ರಿಗೆ ತುಳಸಿ ಎಲೆಯನ್ನು ತಿನ್ನಿಸಿ ಪ್ರತಿದಿನ. ಆಮೇಲೆ ನಮ್ಮ ಮನೆಯಲ್ಲಿ ಕಿಚನ್ನಲ್ಲಿ ಒಂದು ಫುಡ್ಸ್ ಎಲ್ಲ ಬೇಗ ಕೆಟ್ಟೋಗ್ತಾ ಇದೆ, ಸ್ಪಾಯಿಲ್ ಆಗ್ತಾ ಇದೆ ಅಂತ ಅನ್ಸಿದ್ರೆ ಗುರುವಾರ ಒಂದು ತುಪ್ಪದ ದೀಪವನ್ನು ಕಿಚನಲ್ಲಿ ಒಂದು ಅಂಟಿಸಿ ಇಡಿ. ಅಂದರೆ ಹುಷಾರಾಗಿಡಿ, ಗ್ಯಾಸ್ ಹತ್ರ ಏನಾದರೂ ಅಂಟಿಕೊಳ್ಳುವ ಜಾಗಗಳಿದ್ದರೆ ಹುಷಾರಾಗಿ ಇಟ್ಕೊಳ್ಳಿ. ಮತ್ತು ಒಂದು ಕೋಪ ಇದೆ ಮನೆಯಲ್ಲಿ, ತುಂಬ ಕೋಪ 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 ಅಂತ ಕೋಪದಿಂದಲೇ ನಿಮ್ಮ ಫ್ಯಾಮಿಲಿ ಡ್ಯಾಮೇಜ್ ಆಗ್ತಾ ಇದೆ ಅಂತ ಅನಿಸಿದ್ರೆ ಒಂದು ಸ್ಯಾಂಡಲ್ವುಡ್ ಪೀಸ್ನ ನಿಮ್ಮ ಹತ್ರ ಯಾವಾಗಲೂ ಇಟ್ಕೊಂಡಿರಿ. ಮತ್ತು ಹಾಲು ಯಾವಾಗೂ ಉಕ್ತಾ ಇದೆ, ಚೆಲ್ಲಿ ಚೆಲ್ಲಿ ಹೋಗ್ತಾ ಇದೆ ಅಂತಂದರೆ ಮನೆಯಲ್ಲಿ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಅರ್ಥ. ಅದಕ್ಕೋಸ್ಕರ ಏನು ಮಾಡ್ತೀರಾ ನೀವು, ಶಿವಲಿಂಗಕ್ಕೆ ಮೊದಲನೇ ಹಾಲು ಕಾಸ್ತೀವಲ್ಲ, ಅಂದರೆ ಹಸಿ ಹಾಲು, ಅದನ್ನು ತಗೊಂಡು ಶಿವನಿಗೆ ಒಂದು ನೈವೇದ್ಯ ಮಾಡಿ ಸೋಮವಾರದ ದಿವಸ ಆದಾದ ನಂತರ ಹಾಲನ್ನು ಕಾಯಿಸೋದಕ್ಕಿಡಿ. ಇವೆಲ್ಲವೂ ಕೂಡ ನಿಮಗೆ ಕಮ್ಮಿ ಆಗುತ್ತೆ. ಈ ರೀತಿ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಪರಿಹಾರಗಳು ಅಂತ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡ್ತೀರಾ, ಫ್ಯಾಮಿಲಿಯನ್ನು ಹೇಗಿಟ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಹೋಗಿ. ನಿಮಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಏನು ಕಷ್ಟ ಆಗ್ತಾ ಇದೆ, ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಎಲ್ಲದಕ್ಕೂ ಪರಿಹಾರವನ್ನು ಕೊಡ್ತೀನಿ. ನನ್ನ ಉದ್ದೇಶ ಇಷ್ಟೇ, ಫ್ಯಾಮಿಲಿ ಚೆನ್ನಾಗಿರಬೇಕು, ನೀವು ಗಂಡ ಹೆಂಡ್ತಿ ಚೆನ್ನಾಗಿರಬೇಕು, ಮಕ್ಕಳು ಅಪ್ಪ ಅಮ್ಮ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರಬೇಕು, ಮಗ ಸೊಸೆ ಚೆನ್ನಾಗಿರಬೇಕು, ಈ ಡೈವರ್ಸ್ಗಳು ಅದೆಲ್ಲ ಆಗಬಾರ್ದು. ಮತ್ತು ಅಪ್ಪ ಅಮ್ಮನ ಜೊತೆ ಮಗ ಸೊಸೆ ಒಂದು ಒಟ್ಟಿಗೆ ಕೂತ್ಕೊಂಡು ಖುಷಿಯಾಗಿ ಬಾಳುವಂತೆ ಇರಬೇಕು, ಮಗಳು ಅಳಿಯ ಚೆನ್ನಾಗಿರಬೇಕು. ಅದೇ ನನ್ನ ಮೇಯ್ನ್ ಉದ್ದೇಶ ಆಗಿರುತ್ತೆ. ಆದ್ದರಿಂದ ಇವೆಲ್ಲವನ್ನು ನಾವು ಇನ್ನು ಮುಂದೆ ಅಳವಡಿಸ್ಕೊಳ್ತಾ ಹೋಗೋಣಂತೆ, ನಮ್ಮ ಫ್ಯಾಮಿಲಿಯನ್ನು ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಮುಂದೆ ಇನ್ನೂ ಒಂದು ಟಾಪಿಕ್ ಜೊತೆ ಭೇಟಿಯಾಗ್ತೀನಿ. ನಮಸ್ಕಾರ.